ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ, ಈ ಶಬ್ದ ಕಿವಿಗೆ ಬಿದ್ದಾಗ ಏನು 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 ಅನ್ಸುತ್ತೆ ಮನಸ್ಸಿಗೆ?
ಏನೋ ನಮಗೆ ಗೊತ್ತಿಲ್ಲದ ವಿಷಯವನ್ನು ಹೊಸದಾಗಿ ನಮಗೆ ತೂರ್ತಕ್ಕಂಥ ಪ್ರಯತ್ನ ನಡೆದಿದೆಯೋ ನಾಟಕಕ್ಕೆ ಅಂತ ಅನಿಸತ್ತೆ.
ಹ್ಞೂ
ಹಿಂದುತ್ವ ಇದೇ ಭಾವೈಕ್ಯತೆ.
ಹಿಂದುತ್ವ
ಹಿಂದುತ್ವ ಇದೊಂದು ಪೂಜಾ ಪದ್ಧತಿ ಅಲ್ಲ, ಇದೊಂದು ಸಂಕುಚಿತ ಕಲ್ಪನೆ ಅಲ್ಲೇ ಅಲ್ಲ. ಹಿಂದುತ್ವ ಇದೊಂದು ಸಮಷ್ಟಿ ಕಲ್ಪನೆ. ಇದರ ಅರ್ಥ ಆಗದೇ ಇರತಕ್ಕಂಥವ್ರು ಹಿಂದುತ್ವದ ಒಳಗಡೆ ಭಾವೈಕ್ಯತೆಯನ್ನು ತುರುಕ್ತಕ್ಕಂಥ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಅಂದರೆ ಅದು ಅದು ಆಲ್ರೆಡಿ ಇದೆ ಒಳಗಡೆ ಅಂತ.
ಹಿಂದೂ ಅಂದ್ರೆ ಏನು? ಹೀನಂ ದೂಷಯತಿ ಇತಿ ಹಿಂದೂ. ಕೆಟ್ಟದ್ದನ್ನು ಯಾರು ದೂಷಿಸ್ತಾರೋ, ಕೆಟ್ಟದ್ದನ್ನು ಯಾರು ಬೇಡ ಅಂತ ಹೇಳ್ತಾರೋ ಅಂಥವನು ಹಿಂದೂ. ಇದು ಹಿಂದುತ್ವದ ಕಲ್ಪನೆ. ಹಿಂದುತ್ವ ಇದೊಂದು ಪೂಜಾ ಪದ್ಧತಿ ಅಲ್ಲ, ಇದೊಂದು ಸಾಂಪ್ರದಾಯಿಕ ಚೌಕಟ್ಟಲ್ಲ, ಇದೊಂದು ಮತವೂ ಅಲ್ಲ, ಇದೊಂದು ಧರ್ಮ. ಇದು ಧರ್ಮ ಅಂತಂದರೆ ಇದೊಂದು ಜೀವನದ ಪದ್ಧತಿ. ಸುಪ್ರೀಂ ಕೋರ್ಟ್ ಕೂಡ ಹೇಳಿಕೆ ಕೊಟ್ಟಿದೆ, ಇದನ್ನೇ ಹೇಳಿದೆ. ಇದೊಂದು ಜೀವನದ ಪದ್ಧತಿ, ಜೀವನದ ಸಿದ್ಧಾಂತ, ಜೀವನದ ನಂಬಿಕೆ. ಇದನ್ನು ಸೀಮಿತ ಚೌಕಟ್ಟಿನಲ್ಲಿ ಕೂಡಿಡ್ತಕ್ಕಂಥ ಪ್ರಯತ್ನ ಏನಾದರೂ ಯಾರಾದರೂ ಮಾಡಿದ್ರೆ ಖಂಡಿತವಾಗಿ ಅದು ಆಗಲಿಕ್ಕಿಲ್ಲ. ಇದನ್ನು ಸಂಕುಚಿತವಾಗಿ ಯಾಕೆ ನೋಡ್ತಾರೆ ಎಲ್ಲರೂ? ಅರ್ಥ ಆಗದೇ ಇರತಕ್ಕಂಥವ್ರು ಬಹುತೇಕ ಪ್ರಶ್ನೆಯನ್ನು ಕೇಳಿದ್ರೆ ನಾವು ಅದಕ್ಕೆ ಉತ್ತರವನ್ನು ಕೊಡ್ಬೋದು. ಆದರೆ ಪೂರ್ವಾಗ್ರಹ ಪೀಡಿತರಾಗಿ ಹಿಂದುತ್ವವನ್ನು ಒಂದು ಪೂಜಾ ಪದ್ಧತಿಗೇ ಸೀಮಿತಗೊಳಿಸಬೇಕು ಅಂತ ಪೂರ್ವಾಗ್ರಹ ಪೀಡಿತರಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದಂಥ ಅಗತ್ಯ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.